ಇದ್ದೇನೆ.
ಹಾ, ಏನು?
ಆಶ್ಚರ್ಯವಾಯಿತ. ವೇಗವಾಗಿ ಹೋದವ ಇಷ್ಟು ತಡವಾಗಿ ಏಕೆ ಬಂದ ಎನ್ನುವ ಹಾಗೆ.
ಹೌದು ಹೌದು ಕಂದ.
ಕಾರಣವುಂಟಮ್ಮ.
ಏನು ಮಗನೇ?
ಅಣ್ಣನಾದ ಗಣೇಶನ ಜೊತೆಯಲ್ಲಿ ಪ್ರಕೃತಿ ಅನ್ವೇಷಣೆ ಮಾಡುವುದಕ್ಕಾಗಿ ಹೋದಂತಹ ಸಂದರ್ಭ ಒಂದು ದೃಶ್ಯವನ್ನು ಕಂಡೆ.
ಹಾ, ಹೌದು.
ಯಾರೆಂಬುದಾಗಿ ಕೇಳಿದೆ.
ಹ್ಮ್ ಹ್ಮ್
ಕಾರಣವನ್ನು ಹೇಳಿದ. ನನಗೂ ಕೂಡ ಮನದಲ್ಲಿ ಆದಂತಹ ಬಯಕೆ, ನಾನು ಕೂಡ ಸಂಪತ್ತನ್ನು ಸಂಪಾದಿಸಬೇಕು, ಅಧಿಕಾರವನ್ನು ಏರಬೇಕು ಎನ್ನುವ ಹಾಗೆ.
ಏನು? ಹಾ, ಹ್ಮ್ ಹ್ಮ್ ಹಾ, ಓಹೋ, ಹ್ಮ್ ಹಾ, ಹ್ಮ್,
ಹಾಗಾಗಿ ದಾರಿಯನ್ನು ಕೇಳಿದೆ. ದಾರಿಯನ್ನು ಕೂಡ ಸೂಚಿಸಿದ. ತಂದೆಯ ಕುರಿತಾಗಿ ತಪಸ್ಸನ್ನು ಆಚರಿಸಿದೆ. ಒಲಿದಂತಹ ತಂದೆ ಬೇಕು ಬೇಕಾದಂತಹ ನನಗೆ ಅನುಗ್ರಹಿಸಿದ್ದಾರೆ.
ಹೌದು.
ಅಷ್ಟು ಮಾತ್ರವಲ್ಲ, ಮತ್ತೊಂದು ವಿಶೇಷವಾದಂತಹ ವರವನ್ನು ಅನುಗ್ರಹಿಸಿದ್ದಾರೆ.
ಮತ್ತೆ ಹೇಗೆ?
ನಾನು 30,000 ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿದೆ.
ಹ್ಮ್ ಹಾ, ಹ್ಮ್,
ಆದ್ದರಿಂದ 30 ವರ್ಷ ಕಾಲ 1000 ವರ್ಷ ನನ್ನ ಆಯುಷ್ಯ ವ್ಯರ್ಥವಾಗಿ ಹೋಯಿತು.
ಹೌದು.
ಅದಕ್ಕಾಗಿ 30ಕ್ಕೆ 30 ಕೂಡಿಸಿ 60,000 ವರ್ಷ ಆಯುಷ್ಯನ್ನು ನನಗೆ ಕರುಣಿಸಿದ್ದಾರೆ. ಹಾಗಾಗಿ ಹೇಳುವುದಕ್ಕೆ ನಾನು ಬಂದವನಿದ್ದೇನೆ. ಅಮ್ಮ, ನಿನ್ನೊಂದು ಆಶೀರ್ವಾದ ಬೇಕು, ಅಧಿಕಾರವನ್ನು ಏರಬೇಕು.
ಮಗನೇ,
ಏನು ದಾರಿ?
ಸಂತೋಷವಾಯಿತು ಕಂದ.
ಲೇಸಿದು ಮಗನೇ
ಕಂದ,
ಭಂಡಾಸುರ ವರವ ಮಹೇಶನಿಯೋದಲಿ ಪಡೆದಿಗುದು. ಲೇಸಿದು ಮಗನೇ ಭಂಡಾಸುರ ವರವ ಮಹೇಶನಿಯೋದಲಿ ಪಡೆದಿಹುದು. ದ್ವೇಷಿಸಿದರೆ ಮುಂದೆ ವಾಸವಾದ್ಯರನು, ದ್ವೇಷಿಸಿದರೆ ಮುಂದೆ ವಾಸವಾದ್ಯರನು, ವಿನಾಶ ಸಂಭವಿಸದೆ ಬಿಡದು, ವಿನಾಶ ಸಂಭವಿಸದೆ ಬಿಡದು.
ಹೌದು ಮಗನೇ, ಹೌದು ಮಗನೇ,
ಲೇಸಿದು ಮಗನೇ ಭಂಡಾಸುರ.
ಮಗನೇ, ಮಗನೇ ಭಂಡಾಸುರ, ನಿನ್ನ ಮಾತುಗಳನ್ನು ಕೇಳುವಾಗ ಸಂತೋಷವಾಯಿತು ಕಂದ.
ಮಾತೆ,
ತಂದೆಯಿಂದ ಬೇಕು ಬೇಕಾದಂತಹ ವರಗಳನ್ನು ಕೇಳಿಕೊಂಡು ಬಂದಿದ್ದೀಯ ಮಗನೇ.
ಹೌದು,
ತಂದೆ ಕೊಟ್ಟಂತಹ ವರವನ್ನು ಯಾವಾಗಲೂ ದುರುಪಯೋಗ ಮಾಡಬಾರದು, ಸದುಪಯೋಗ ಮಾಡಿಕೊಳ್ಳಬೇಕು ಕಂದ.
ಇಲ್ಲಮ್ಮ, ಖಂಡಿತ ಅಮ್ಮ.
ಕಂದ, ಸಜ್ಜನರ ಸಂಘವನ್ನೇ ಮಾಡಬೇಕು.
ಓಹೋ,
ಸಜ್ಜನರ ಸಂಘವು ಹೆಜ್ಜೆಯನ್ನು ಸವಿದಂತೆ, ದುರ್ಜನರ ಸಂಘವು ಹೆಜ್ಜೆಯನ್ನು ಕಡಿದಂತೆ ಕಂದ.
ಓಹೋ ಅಮ್ಮ,
ಮಗನೇ, ಸಾಧನೆ ಮಾಡಬೇಕಾದ್ರೆ ಇಲ್ಲಿ ನಿಲ್ಲಕ್ಕೆ ಆಗುದಿಲ್ಲ.
ಮತ್ತೆ
ಅದಕ್ಕಾಗಿ ನೀನು ಪಾತಾಳಕ್ಕೆ ಹೋಗ್ಬೇಕು ಕಂದ.
ಇದು ಒಳ್ಳೆ ಕಥೆ ಆಯ್ತಲ್ಲ. ನಾನು ಈಗ ಬಂದದಮ್ಮ ಈ ಕೈಲಾಸಕ್ಕೆ, ಆವಾಗಲೇ ಪಾತಾಳಕ್ಕೆ ಹೋಗುವಂತ ಹೇಳ್ತಾ ಇದ್ದೀಯ.
ಹೌದು. ಹ್ಮ್,
ಅಲ್ಲಿ ಹಾಗಲ್ಲ ಇರುವುದು.
ಅವುಗಳಲ್ಲಿ ಇದ್ದೆ ಮಗನೇ. ಆದ್ರೆ ಇಲ್ಲಿ ನಿಂತ ನಿಮಗೆ ಸಾಧನೆ ಮಾಡ್ಲಿಕ್ಕೆ ಆಗ್ತದೆ ಮನೆಯಲ್ಲಿ ಇದ್ದುಕೊಂಡು?
ಹಾಗಿದ್ರೆ ಸಾಧನವನ್ನು ಮಾಡಬೇಕಾದರೆ
ನೇರವಾಗಿ ಪಾತಾಳವನ್ನು ಸೇರಬೇಕು.
ಸರಿ.
ಅಲ್ಲಿ ಮಹಾತ್ಮರೊಬ್ಬರ ಸಂದರ್ಶನವಾಗ್ತದೆ.
ಓಹೋ,
ಅವರ ಆಶೀರ್ವಾದದಿಂದ ನಿನ್ನ ಸಾಧನೆಯು ಉತ್ತೀರ್ಣವಾಗ್ತದೆ. ಶುಭವಾಗಲಿ ಕಂದ.
ಹೋಗಿ ಬರ್ತೇನಮ್ಮ.
ಗಿರಿಜೆಯನ್ನು ಕೇಳಿ
ಮಗನೇ ಭಂಡಾಸುರ, ಪಾತಾಳ ಲೋಕವನ್ನು ಸೇರು, ಮಹಾತ್ಮರ ಸಂದರ್ಶನವಾಗ್ತದೆ, ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದುವೆ. ಅದೇ ರೀತಿಯಾಗಿ ಪಾತಾಳವನ್ನು ಸೇರಿಕೊಂಡೆ, ಯಾವ ವ್ಯತ್ಯಾಸವನ್ನು ನಾನು ಕಾಣುತ್ತಾ ಇಲ್ಲ. ಏನು ಮಾಡೋಣ? ಓಹೋ ಹೋ ಹೋ
ಒದಗೊಂಡನು ಮನದೋಳು ಪ್ರಣಾಮವಗೀರುವ. ಪ್ರಣಾಮವಗೀದು ಭಂಡಾಸುರನು ಶುದ್ಧದಲ್ಲಿ
ಸ್ವಾಮಿ,
ಭಂಡಾಸುರನು ಬೆಸಗುಂಡಲಿ ಇಟ್ಟು ದೈತ್ಯರ ಕೂಡಿಕೊಂಡು ಕೂಡಿಕೊಂಡು ಮನದೊಳು ಕಂಡ ಪ್ರಣಾಮವಗೀರುವ.
ಪಾದಾರವಿಂದಗಳಿಗೆ ಪ್ರಣಾಮಗಳು.
ಶ್ರೇಯಸ್ಸಾಗಲಿ,
ಕಂಡ ಕ್ಷಣವೇ ಯೋಗ್ಯತಾವಂತರು ಎನ್ನುವ ಹಾಗೆ ಅರ್ಥೈಸಿಕೊಂಡವರಿದ್ದೇನೆ.
ಸಂತೋಷ,
ಆದ್ದರಿಂದಲೇ ಪ್ರಣಾಮಗಳು.
ಒಳ್ಳೆಯದು.
ನೀವೋರ್ವರೇ ಅಲ್ಲ, ಸಾವಿರಾರು ರಕ್ಕಸರನ್ನು ಸೇರಿಸಿಕೊಂಡು ಇಲ್ಲಿಯವರೆಗೆ ಬಂದಿದ್ದೀರಿ.
ಎಲ್ಲರೂ ನನ್ನವರು.
ಯಾರು ನೀವು, ಯಾಕಾಗಿ ಬಂದಿರಿ, ಎಲ್ಲಾ ವಿಚಾರಗಳನ್ನು ಹೇಳಬಹುದೇ?
ನಾನು ಅಸುರಗುರು ಶುಕ್ರಾಚಾರ್ಯ.
ಸರಿ,
ಇವರೆಲ್ಲ ನನ್ನ ಶಿಷ್ಯರೇ.
ಆಗಲಿ.
ಎಲ್ಲರೂ ನನ್ನೊಂದಿಗೆ ಸೇರಿಕೊಂಡಿದ್ದಾರೆ, ನನ್ನೊಂದಿಗೆ ಬಂದಿದ್ದಾರೆ. ನೀನು
ಭಂಡಾಸುರ
ಧೀರ ಧೀರ
ಭಂಡಾಸುರ ಧೀರ ಸಮರ ಪ್ರಚಂಡ ಕುಲೋದ್ಧಾರ, ಸಮರ ಪ್ರಚಂಡ ಕುಲೋದ್ಧಾರ. ಆ ಭಂಡಾಸುರ ಧೀರ ಸಮರ ಪ್ರಚಂಡ ಕುಲೋದ್ಧಾರ, ಸಮರ ಪ್ರಚಂಡ ಕುಲೋದ್ಧಾರ. ಕಂಠಧರಾರಿಯ ಕರುಣಾಮೃತವನು, ಕಂಠಧರಾರಿಯ ಕರುಣಾಮೃತವನು ಉಂಡು ದಾನವರ ತಂಡವನ್ನುಳುಹಿದೆ. ಭಂಡಾಸುರ ಧೀರ ಸಮರ ಪ್ರಚಂಡ ಕುಲೋದ್ಧಾರ, ಸಮರ ಪ್ರಚಂಡ ಕುಲೋದ್ಧಾರ. ಧೀರ
ಭಂಡಾಸುರ, ಭಂಡಾಸುರ, ನಿನ್ನ ವಿಚಾರವನ್ನು ಚೆನ್ನಾಗಿ ತಿಳಿದೆ ಈ ಪಾತಾಳ ಲೋಕಕ್ಕೆ ಬಂದೆ.
ಮಹಾತ್ಮರೇ. ಯಾರು ಅಂತ ಅರ್ಥ ಆಗಲಿಲ್ಲ ನನಗೆ.
ಅಸುರಗುರು ಶುಕ್ರಾಚಾರ್ಯ
ಅಸುರ ಗುರುಗಳು ಶುಕ್ರಾಚಾರ್ಯರು, ಮತ್ತೊಮ್ಮೆ ಪ್ರಣಾಮಗಳು.
ನಾನು. ಶ್ರೇಯಸ್ಸಾಗಲಿ.
ಆಗಲಿ.
ಇವರೆಲ್ಲ ನನ್ನ ಶಿಷ್ಯರು.
ಓಹೋ.
ಈ ಶಿಷ್ಯರಲ್ಲಿ ದೈತ್ಯರು ಇದ್ದಾರೆ, ದಾನವರು ಇದ್ದಾರೆ, ರಾಕ್ಷಸರು ಇದ್ದಾರೆ. ಎಲ್ಲರೂ ನನ್ನನ್ನು ಗುರುಗಳನ್ನು ಒಪ್ಪಿಕೊಂಡು ಸ್ವೀಕಾರ ಮಾಡಿದ ಕಾರಣ ನನ್ನಿಂದಲೇ ವಿದ್ಯಾರ್ಥನೆ ಮಾಡ್ತಾ ಇದ್ದಾರೆ.
ಸರಿ,
ಇವರನ್ನು ಸಾಗಿಸಲು ಹೊಣೆಗಾರಿಕೆ ನನ್ನದಿದೆ.
ಆಗಲಿ.
ಇವರ ಕುಲೋದ್ಧಾರವಾಗಬೇಕು, ದೈತ್ಯ ಕುಲೋದ್ಧಾರವಾಗಬೇಕು, ದಾನವ ಕುಲೋದ್ಧಾರವಾಗಬೇಕು ಎನ್ನುವಂತಹ ಯೋಚನೆಯಲ್ಲಿಯೇ ಇವರನ್ನು ತಯಾರು ಮಾಡ್ತಾ ಇದ್ದೇನೆ. ನೀನಾದರೂ ಸಾಮಾನ್ಯನಲ್ಲ. ಭಂಡಾಸುರ ಎನ್ನುವಂತಹ ನಾಮ ಜಗತ್ತೇ ಪಾತ್ರವಾಗಿದೆ.
ಕಂಠ ಪರಶು ಎನಿಸಿದಂತಹ ಭಗವಾನ್ ಪರಮೇಶ್ವರ, ಅವನ ಅನುಗ್ರಹ ಎನ್ನುವಂತಹ ಅಮೃತವನ್ನು ಉಂಡವ ನೀನು, ಅವನ ಅನುಗ್ರಹದಿಂದ ಪುನೀತನಾದವ ನೀನು.
ಹ್ಮ್ ಹ್ಮ್
ಅವನಷ್ಟು ಪರಾಕ್ರಮ ಧೀಶಕ್ತಿ ನಿನ್ನಲ್ಲಿದೆ ಎನ್ನುವುದು ಚೆನ್ನಾಗಿ ತಿಳಿದುಕೊಂಡೆ.
ಹ್ಮ್
ಹಲವು ಕಾಲಗಳಿಂದ ದೈತ್ಯಾನ್ವಯದ ಏಳಿಗೆಗೆ ಒಂದು ಬುನಾದಿ ರಚಿಸಬೇಕು ಎನ್ನುವ ಯೋಚನೆಯಲ್ಲಿ ತೊಡಗಿಸಿಕೊಂಡಿದ್ದೆ.
ಹ್ಮ್ ಸರಿ.
ಹೊಳೆಯಿತು.
ಹ್ಮ್
ಭಂಡಾಸುರ ಎನ್ನುವನಿದ್ದಾನೆ, ಅವನು ಸಾಮಾನ್ಯನಲ್ಲ, ಪ್ರಚಂಡ ವಿಕ್ರಮಿಯಾಗಿದ್ದಾನೆ.
ಹ್ಮ್
ನಿನ್ನಂತವನೇ ಅಸುರ ಕುಲ ಏಳಿಗೆಗೆ ನನ್ನೊಂದಿಗೆ ದುಡಿದ ಅಂತಾದ್ರೆ ಇವರ ಏಳಿಗೆ ಕಷ್ಟ ಸಾಧ್ಯವಾಗಲಾರದು.
ಹ್ಮ್ ಗುರುಗಳೇ, ಸರಿಯಾದಂತಹ ಮಾರ್ಗದರ್ಶನವನ್ನು ನೀವು ಕೊಟ್ಟಿರಿ ಎಂದಾದರೆ ರಕ್ಕಸ ಕುಲದ ಉದ್ಧಾರ ನಾನು ಮಾಡ್ತೇನೆ.
ಓ, ಹ ಹ ಹ ನನ್ನ ಸಂಕಲ್ಪ ಹೋದೆ, ನಿನ್ನ ನೇತೃತ್ವದಲ್ಲಿ ದೈತ್ಯಕುಲ ದಾನವಕುಲ ಉದ್ಧಾರವಾಗಬೇಕು.
ಹ್ಮ್ ಹ್ಮ್ ಆಗಲಿ.
ಆದರೆ ಹೇಗೆ ಏನು ಎನ್ನುವುದು ಮಾರ್ಗದರ್ಶನ ಬೇಕು ಅಂತ ಹೇಳಿ ನಿನ್ನಲ್ಲಿ ಅಂತ ಯೋಚನೆ ಯಾವುದಿಲ್ವೇನೋ?
ಹ್ಮ್ ಹೇಳ್ಬೇಕು.
ಇಲ್ವೇ?
ಪುನರ್ನಿರ್ಮಾಣ ಆಗಬೇಡ್ವೆ.
ಈಗ ಮಾಡಬೇಕು. ನಿನಗೆ ವರ ಇಲ್ವೇ? ಅನುಗ್ರಹ.
ದೇವರ ಅನುಗ್ರಹ.